ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಬಯಸ್ತೇನೆ. ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಜಿಲ್ಲಾ ಸಹಕಾರಿ ಅಧ್ಯಕ್ಷರಾದಂಥ ವೆಂಕಟೇಗೌಡರು, ಹಾಲು ಒಕ್ಕೂಟದ ಆಡಳಿತಾಧಿಕಾರಿಯಾದಂಥ ಉಮೇಶ್ ಅವರೇ, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿರ್ದೇಶಕರಾದಂಥ ರಾಜ್ಕುಮಾರ್ ಅವರೇ, ನಾಗೇಶ್ ಬಾಬುರವರೇ, ಲಕ್ಷ್ಮೀನಾರಾಯಣರವರೇ, ಮಾಜಿ ನಿರ್ದೇಶಕರಾದ ನಾರಾಯಣಗೌಡ್ರೆ, ಮತ್ತೆ ಹಾಲಿ ಸಿದ್ದಲಿಂಗಪ್ಪನವರೇ, ಮತ್ತೆ ಹಿಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶ್ರೀನಿವಾಸ್ ಅವರೇ, ಹಾಗೂ ಹಿರಿಯ ಸಹಕಾರಿಗಳಾದಂಥ ಲಕ್ಷ್ಮೀನಾರಾಯಣರವರೇ, ಮತ್ತೆ ಹಾಲು ಮಹಾಮಂಡಳದ ನಿರ್ದೇಶಕರು ಸ್ನೇಹಿತರಾದಂಥ ಕಾಂತರಾಜರವರೇ. ಈಗಾಗಲೇ ನಮ್ಮ ನನ್ನ ಹೆಸರು ಗಂಗಣ್ಣ ಅಂತ, ಸಹಕಾರ ಮಹಾಮಂಡಳದ ನಿರ್ದೇಶಕರು. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದ ರೀತಿಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಚ್ ಎಂ ಗಂಗಾಧರ ಮೆಮೋರಿಯಲ್ ಹಾಲ್ನಲ್ಲಿ ಏನು ನಮ್ಮ ರಾಜ್ಯ ಸಹಕಾರ ಮಹಾಮಂಡಳ ಆಯ್ಕೆ ಮಾಡಿರ್ತಕ್ಕಂಥ ಸಹಕಾರಿ ರತ್ನಗಳನ್ನ ಈ ಭಾಗದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಸಹಕಾರಿ ರತ್ನಗಳಿಗೆ ಸಹಕಾರಿ ರತ್ನ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಚಿವರು ಮತ್ತು ಗೃಹ ಸಚಿವರಾದಂಥ ಸನ್ಮಾನ್ಯ ಪರಮೇಶ್ವರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಈ ರಾಜ್ಯದ ಸಹಕಾರ ಸಚಿವರು ಮತ್ತು ಈ ಜಿಲ್ಲೆಯ ಹಿರಿಯ ಸಹಕಾರಿಗಳಾದಂಥ ಸನ್ಮಾನ್ಯ ಕೆ ಎನ್ ರಾಜಣ್ಣನವರು ಸಹಕಾರಿ ರತ್ನ ಪ್ರಶಸ್ತಿನ ಪ್ರದಾನ ಮಾಡಲಿದ್ದಾರೆ. ಅದೇ ರೀತಿ ಇನ್ನೊಬ್ಬ ಜಿಲ್ಲೆಯ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಸೋಮಣ್ಣನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಹದಿನೆಂಟು ಜನಕ್ಕೆ ಸಹಕಾರಿ ರತ್ನ ಬಂದಿರತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮನ ಬಾಗಲಕೋಟೆಯಲ್ಲಿ ಹದಿನೇಳನೇ ತಾರೀಕು ಬೃಹತ್ ಪ್ರಮಾಣದಲ್ಲಿ ಕಾರ್ಯಕ್ರಮ ಅಲ್ಲಿ ಆಯೋಜಿಸಲಾಗಿತ್ತು. ಇಲ್ಲಿ ಹಿರಿಯರಾಗಿರೋದ್ರಿಂದ ಬಹಳಷ್ಟು ವಯಸ್ಸಾಗಿರ್ತಕ್ಕಂಥ ಸಹಕಾರಿಗಳಿಗೆ ಈ ಸರಿ ಸಹಕಾರಿ ರತ್ನ ಲಭಿಸಿರ್ತಕ್ಕಂಥದ್ದು ಜಿಲ್ಲೆಯ ಸಹಕಾರಿಗಳಿಗೆಲ್ಲರಿಗೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತ ನಾವೆಲ್ಲ ಭಾವಿಸ್ಬೇಕು. ಅದಕ್ಕೋಸ್ಕರ ಸನ್ಮಾನ್ಯ ರಾಜಣ್ಣವರ ಆದೇಶದಂತೆ ಈ ಜಿಲ್ಲೆಯಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹದಿನೆಂಟು ಜನಕ್ಕೆ ಈ ಸರಿ ಸಹಕಾರಿ ರತ್ನ ಲಭಿಸಿರ್ತಕ್ಕಂಥದ್ದು ಒಳ್ಳೆಯ ಕಾರ್ಯಕ್ರಮ. ಅದಕ್ಕೋಸ್ಕರ ಜಿಲ್ಲೆಯಲ್ಲಿರ್ತಕ್ಕಂಥ ಸಹಕಾರಿಗಳೆಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮನ ಇವತ್ತು ಆಯೋಜಿಸಿರ್ತಕ್ಕಂಥದ್ದು. ಅದೇ ರೀತಿ ಅವತ್ತು ತುಮಕೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಏನು ಸ್ವಯಂಚಾಲಿತ ಹಾಲು ಶೇಖರಣಾ ಘಟಕ ತಂತ್ರಾಂಶ ಅನುಷ್ಠಾನ ಮಾಡಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ. ಇದು ಸನ್ಮಾನ್ಯ ಕೆ ಎನ್ ರಾಜಣ್ಣನವರ ಬಹಳಷ್ಟು ಒಂದು ಅವರ ಕಾಳಜಿ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಏನು ರೈತರು ಹಾಲು ಉತ್ಪಾದನೆ ಮಾಡಿ ಹಾಲನ್ನ ತಂದು ನಮಗೆ ಅಲ್ಲಿ ಹಾಲು ಹಾಲು ಉತ್ಪಾದಕರ ಸಹಕಾರ ಸಂಘ ನೀಡ್ತಾರೆ. ಅಲ್ಲಿ ಅದರ ಗುಣಮಟ್ಟ ಮತ್ತೆ ಅದರದ ಎಷ್ಟು ಗುಣಮಟ್ಟ ಇದೆ ಅನ್ನೋದು ಪರೀಕ್ಷೆ ಮಾಡ್ತಕ್ಕಂಥದ್ದು ಬಹಳಷ್ಟು ತಂತ್ರಾಂಶಗಳಿಂದ ನಮಗೆ ಲಭ್ಯತೆ ಆಗ್ತಿರ್ಲಿಲ್ಲ.
ಸನ್ಮಾನ್ಯ ರಾಜಣ್ಣನವರು ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಈ ಒಂದು ದತ್ತಾಂಶನ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಾವಿರದ ಇನ್ನೂರ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಅಳವಡಿಸಿರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಸಾವಿರದ ಮುನ್ನೂರ ಐವತ್ತು ನಾಲ್ಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಇವತ್ತು ಕೆಲಸ ಮಾಡ್ತಿರ್ತಕ್ಕಂಥದ್ದು. ಅದರಲ್ಲಿ ಈಗ ಸಾವಿರದ ಇನ್ನೂರ ಒಂದಕ್ಕೆ ಈ ಒಂದು ದತ್ತಾಂಶನ ಅಳವಡಿಸಿರ್ತಕ್ಕಂಥದ್ದು. ಈ ದತ್ತಾಂಶದಿಂದ ಜಿಲ್ಲೆಯಲ್ಲಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತಾಪಿ ವರ್ಗದವರಿಗೆ ಈಗೇನು ಹಣ ಬರ್ತಾ ಇದೆ ಅವರಿಗೆ ಲೀಟರ್ಗೆ ಇಷ್ಟು ಅಂತೇಳಿ ಅದ್ರ ಮೇಲೆ ಇಷ್ಟು ಅದರ ಪರಿಣಾಮ ಒಂದು ಆ ಡೆನ್ಸ್ ಇದು ಅದರ ಫ್ಯಾಟ್ ಗುಣಮಟ್ಟದ ಮೇಲೆ ಅದ್ರ ತಿರುಗಿ ಮತ್ತೆ ಅವರಿಗೆ ಒಂದೂವರೆ ರೂಪಾಯಿನ ಮತ್ತೆ ಹಾಲಿನ ಪ್ರಮಾಣದಲ್ಲಿ ಹೆಚ್ಚು ಧನ ಬರ್ತದೆ. ಅದಕ್ಕೋಸ್ಕರ ಒಳ್ಳೇದಾಗಲಿ ಅಂತೇಳಿ ರಾಜಣ್ಣ ಸಾಹೇಬ್ರಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು. ತುಮಕೂರು ಜಿಲ್ಲೆಗೆ ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಇದನ್ನ ಎಲ್ಲಾ ಕಡೆನೂ ಅನುಷ್ಠಾನ ಮಾಡ್ಬೇಕನ್ನೋದು ಅವ್ರದ್ದು ಮಹಾದಾಸೆ. ಆ ಕಾರ್ಯಕ್ರಮ ಹಂತ ಹಂತ ಹಂತವಾಗಿ ಈಗ ಆಗ್ತಾ ಹೋಗ್ತಾ ಇದೆ. ಅದ್ರದ್ದು ಕೂಡ ಇವತ್ತು ಅವತ್ತು ದಿವಸ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಾಗಾರನು ಕೂಡ ನಾವು ಇಟ್ಕೊಂಡಿದ್ದೇವೆ. ಅವತ್ತು ಆ ಒಂದು ಫಂಕ್ಷನ್ ದಿವಸನೇ ಇದೊಂದು ಕಾರ್ಯಾಗಾರನ ಇಟ್ಕೊಂಡಿದ್ದೇವೆ. ಅದೇ ರೀತಿ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಎಂಬತ್ತೆರಡು ಸಾವಿರ ಹಾಲು ಉತ್ಪಾದಕರ ಸಹಕಾರ ಸಂಖ್ಯೆ ಇರ್ತಕ್ಕಂಥ ಉತ್ಪಾದಕರು ಇರ್ತಕ್ಕಂಥದ್ದು. ಅದೇ ರೀತಿ ಒಂಬತ್ತು ಲಕ್ಷ ಸರಾಸರಿಯಾಗಿ ದಿನ ಇವತ್ತು ನಮಗೆ ಹಾಲು ಉತ್ಪಾದನೆ ಹಾಲು ನಮ್ಮ ತುಮಕೂರು ಜಿಲ್ಲೆ ಸಿಗ್ತಾ ಇರ್ತಕ್ಕಂಥದ್ದು. ಮೊನ್ನೆ ನೀವೆಲ್ಲ ನೋಡಿರ್ಬೇಕು, ಈಗ ತಮ್ಮ ಪತ್ರಕರ್ತರೆಲ್ಲ ಗೊತ್ತಿರಬೇಕು ಅಂತ ನಾನು ಭಾವಿಸ್ತೇನೆ. ಡೆಲ್ಲಿಯಲ್ಲೂ ಕೂಡ ಇವತ್ತು ನಮ್ಮ ತುಮಕೂರಲ್ಲಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಹಾಲನ್ನು ಇವತ್ತು ಅಲ್ಲಿ ಮಾರಾಟ ಮಾಡ್ತಕ್ಕಂಥ ಒಂದು ಪ್ರಾರಂಭೋತ್ಸವ ಆಗಿದೆ ಮೊನ್ನೆ. ಈ ಬಹಳ ಹಿಂದಿನ ದಿನಗಳಲ್ಲಿ ಹಾಲು ಈಗಾಗಲೇ ಒಂದು ಆರು ವರ್ಷದ ಕೆಳಗಡೆ ಏಳು ವರ್ಷದ ಕೆಳಗಡೆ ಈಗಾಗಲೇ ಒಂದು ನಮ್ಮ ಬಾಂಬೆಯಲ್ಲೂ ಕೂಡ ನಮ್ಮ ತುಮಕೂರು ಹಾಲು ಉತ್ಪಾದಕರು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಹಾಲನ್ನು ಕೂಡ ಅವತ್ತು ಅಲ್ಲಿ ಮಾರಾಟ ಮಾಡ್ತಕ್ಕಂಥದ್ದಾಗಿದೆ. ತುಮಕೂರು ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರ ಬಹಳಷ್ಟು ಬೆಳೀತಾ ಇದೆ. ಇದಕ್ಕೆ ತಾವುಗಳು ಕೂಡ ಬಹಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದೀರಾ, ಇನ್ನು ಮುಂದಿನ ಕೂಡ ನೀವು ಪ್ರೋತ್ಸಾಹ ಕೊಟ್ಟಿರ್ತಕ್ಕ ಕೊಡ್ತೀರಾ ಅಂತ ನಾನು ಭಾವಿಸಿದ್ದೇವೆ. ಯಾಕಂದ್ರೆ ಈ ಒಂದು ಸಹಕಾರಿ ಕ್ಷೇತ್ರ ಬೆಳಿಬೇಕು ಅಂತಂದ್ರೆ ಅತಿ ಹೆಚ್ಚಿನದಾಗಿ ತಾವು ಪತ್ರಿಕಾ ವರ್ಗ ಪತ್ರಿಕಾ ಮಾಧ್ಯಮದವರು ನಮಗೆ ಪ್ರೋತ್ಸಾಹ ಕೊಡಬೇಕು, ಅತಿ ಹೆಚ್ಚು ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇವೆ.
ಅಲ್ಲ, ಹಾಲು ಅಷ್ಟೇನಾ? ಹಾಲಿನ ಉತ್ಪನ್ನಗಳು ಬೇರೆ ಕಡೆ ಮಾರ್ತಾ ಇದ್ರ?
ಹಾಲು ಉತ್ಪಾದನೆ ನಮ್ಮಲ್ಲಾಗಲ್ಲ, ಅದು ಮಹಾಮಂಡಲದಲ್ಲಿ ಆಗ್ತದೆ. ನಾವು ಬರೀ ಹಾಲು ಶೇಖರಣೆ ಮಾಡ್ಕೊಂಡು ಹಾಲನ್ನು ಮಾತ್ರ ಮಾರ್ತೀವಿ. ನಾವು ತುಮಕೂರು ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಹಾಲು ಉತ್ಪಾದನೆ ಆಗ್ತಕ್ಕಂಥದ್ದು ಹಾಲನ್ನು ಮಾತ್ರ ಮಾರ್ತೀವಿ. ಇದೇ ಹಾಲನ್ನ ಮತ್ತೆ ನಾವು ಬೆಂಗಳೂರು ಕಳಿಸ್ತೀವಿ ಮಹಾಮಂಡಲಕ್ಕೆ. ಅಲ್ಲಿ ಪ್ರೋತ್ಸಾಹ ಅಲ್ಲಿ ಅಲ್ಲಿ ಪ್ರತಿಷ್ಠೆ ಮಾಡಿ ಅಲ್ಲಿ ಪ್ರಾಡಕ್ಟ್ ಮಾಡ್ತಾರೆ. ಅಲ್ಲಿ ತಾವು ನೋಡಿದ್ರಲ್ಲ, ನಂದಿನಿ ಪೇಡ ಇರ್ಬೋದು, ಮೈಸೂರು ಪಾಕ್ ಇರ್ಬೋದು, ನಮ್ಮಲ್ಲೂ ಮಾಡ್ತೀವಿ. ಪೇಡ ಒಂದು ಮಾಡ್ತಾರೆ ಅಷ್ಟೇ. ಇಲ್ಲಿ ನಮ್ಮಲ್ಲಿ ಪೇಡ ಒಂದು ಮಾಡ್ತಾರೆ ಅಷ್ಟೇ, ಪೇಡ ಮಜ್ಜಿಗೆ ಮಾತ್ರ ಮಾಡ್ತಾರೆ ಬಿಟ್ರೆ ಮೈಸೂರು ಪಾಕ್ ಮಿಕ್ಕಿದ್ದೆಲ್ಲ ಪ್ರಾಡಕ್ಟ್ ಇದೆಯಲ್ಲ ಬೇರೆ ಬೇರೆ ತರದೆಲ್ಲ ಏನು ಪೇಡ ಗಿಡ ಎಲ್ಲ ಬರ್ತಲ್ಲ, ಕೆಲವೆಲ್ಲ ಅಲ್ಲಿ ಮಾಡ್ತಾರೆ. ಇವಾಗೆಲ್ಲ ಬೇರೆ ತರ ಪ್ರಮಾಣಗಳೆಲ್ಲ ಮಾಡ್ತಾ ಇದೆ ಇವತ್ತು ಹಾಲು ಮಹಾಮಂಡಲದಲ್ಲಿ. ಬಹಳಷ್ಟು ಬೇಡಿಕೆ ಇರ್ತಕ್ಕಂಥ ಒಂದು ನಂದಿನಿ ಉತ್ಪಾದನೆ ಆಗಿದೆ ಇವತ್ತೆಲ್ಲ ರಾಜ್ಯದಲ್ಲಿ ಇವತ್ತು. ಅದೇ ರೀತಿ ತಾವು ಕೇಳಿದ್ರಿ ಈಗಾಗಲೇ ಯಾರ್ಯಾರಿಗೆ ಸಹಕಾರಿ ರತ್ನ ಲಭಿಸಿದೆ ಅಂತೇಳಿ. ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಜಿ ಜೆ ರಾಜಣ್ಣವರು ಇರ್ಬೋದು, ಟಿ ಆರ್ ಅಂಜಿನಪ್ಪ ಅವರು ಇರ್ಬೋದು, ಮತ್ತೆ ನಮ್ಮ T A P C S ನ ಮಾಜಿ ಕಾರ್ಯದರ್ಶಿಗಳಾದಂಥ ಹನುಮಂತರಾಯಪ್ಪನವರು ಇರ್ಬೋದು, ಅದೇ ರೀತಿ ಮಲ್ಲಿಕಾರ್ಜುನವರು ಇರ್ಬೋದು, ಪಿ ಮೂರ್ತಿಯವರು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರಾದಂಥ ಲಕ್ಷ್ಮೀನಾರಾಯಣರವರು, ರವಿರವರು, ಮತ್ತೆ ನಮ್ಮ ಬಿ ಸಿ ಉಮೇಶ್ ಅವರು, ನಮ್ಮ ಜಿಲ್ಲಾ ಸಹಕಾರ ಯೂನಿಯನ್ ಮಾಜಿ ಅಧ್ಯಕ್ಷರು, T A P S M S ನ ಮಾಜಿ ಅಧ್ಯಕ್ಷರು ಮತ್ತೆ ಅವರು ಬಿ ಸಿ ಉಮೇಶ್ ಅವರು, ಅದೇ ರೀತಿ ಸಿ ಎಸ್ ಗುರುಪ್ರಸಾದ್ ರವರು, ಮತ್ತೆ ಶಿರಾದಿಂದ ಎಸ್ ಎಲ್ ರಂಗನಾಥ್ ರವರು, ಚಂದ್ರಶೇಖರ ಚಂದ್ರಶೇಖರ್ ಆರಾಧ್ಯರವರು, ಅದೇ ರೀತಿ ಎಲ್ ರಾಮಣ್ಣನವರು, ಆಶಾ ಕಿರಣ್ ರವರು, ತಿರುಗಿ ಎಸ್ ರಾಮಚಂದ್ರನವರು. ಈ ರೀತಿಯಾಗಿ ಸುಮಾರು ಹದಿನೆಂಟು ಜನಕ್ಕೆ ಈ ಸರಿ ನಮ್ಮಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಸಹಕಾರಿ ರತ್ನ ಸಿಕ್ಕಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮ ಅವತ್ತು ಇಟ್ಕೊಂಡಿದ್ದೀವಿ. ತಾವುಗಳು ಕೂಡ ಅವತ್ತು ದಯಮಾಡಿ ಆಗಮಿಸಬೇಕು. ಅತಿ ಹೆಚ್ಚಿನದಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿಗಳು ಮತ್ತೆ ಆಡಳಿತ ಆಡಳಿತ ಮಂಡಳಿಯವರು ಇರ್ಬೋದು, ಮತ್ತೆ ಅದೇ ರೀತಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಆಡಳಿತ ಮಂಡಳಿಯರು ಇರ್ಬೋದು, ಮತ್ತೆ ಕಾರ್ಯದರ್ಶಿಗಳು ಇರ್ಬೋದು. ಅದೇ ರೀತಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪಟ್ಟಣ ಸಹಕಾರ ಬ್ಯಾಂಕುಗಳು, ಪತ್ತಿನ ಸಹಕಾರ ಬ್ಯಾಂಕುಗಳು, ಅನೇಕ ವಿವಿಧ ರೀತಿಯಲ್ಲಿ ಇರ್ತಕ್ಕಂಥ ಸಹಕಾರ ಬ್ಯಾಂಕ್ಗಳ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರುಗಳು ಮತ್ತೆ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಅವತ್ತು ಭಾಗವಹಿಸಬೇಕು ಅಂತ ಈಗಾಗಲೇ ನಾವು ಆಮಂತ್ರಣ ಪತ್ರಿಕೆಯನ್ನು ಕಳಿಸಿದ್ದೇವೆ. ನಿಮ್ಮ ಮುಖಾಂತರ ಅವರು ಕೂಡ ನಾಳೆ ಪ್ರಚಾರ ಆದಲ್ಲಿ ಈ ಇಪ್ಪತ್ತೊಂಬತ್ತು ತಾರೀಕು ಕಾರ್ಯಕ್ರಮ ಬಹಳ ಯಶಸ್ವಿಯಾಗುತ್ತೆ ಅಂತ ನಾವು ಅರ್ಥೈಸ್ಕೊಳ್ತೇವೆ. ನಮಸ್ಕಾರಗಳು.